ತಿಂದವನು ನೀರು ಕುಡಿಬೇಕು, ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಬೇಕು. ತಪ್ಪು ಯಾರೇ ಮಾಡಿದ್ರು ತಪ್ಪೇ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು, ಉಪ್ಪು ತಿಂದವ್ರು ನೀರು ಕುಡಿಬೇಕು.
ಮನೆಗಂತೂ ಹೋಗ್ತಾರೆ.
ನ್ಯಾಯಾಧೀಶರು ಹೇಳ್ಬೇಕಾದದ್ದನ್ನ ನಾನು ಹೇಳ್ಬಾರ್ದು.
ಅಲ್ಲ ಅಲ್ಲ, ಜೈಲಿಗೆ ಹೋಗೋದ್ ಬೇರೆ, ಮನೆಗೆ ಹೋಗೋದ್ ಬೇರೆ.
ನ್ಯಾಯಾಧೀಶರು ಹೇಳ್ಬೇಕಾಗಿದ್ದನ್ನ ನಾನು ಹೇಳ್ಬಾರ್ದು. ನ್ಯಾಯಾಧೀಶರು ಅವ್ರ ಕೆಲಸ ಅವ್ರು ಮಾಡ್ಲಿ. ಈ ಸರ್ಕಾರ ಭ್ರಷ್ಟಾಚಾರ ನಡೆಸಿದೆ ಅಂತ ಹೇಳೋದು ನನ್ನ ಹಕ್ಕು, ಅದನ್ನ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ನಿಮ್ಮ ಸರ್ಕಾರದ ಮೇಲೆ 40% ಆರೋಪ ಮಾಡಿದ್ರು, ಇದು ಎಷ್ಟು ಪರ್ಸೆಂಟ್ ಸರ್ಕಾರ?
100% ಲೂಟಿ, 100% ಲೂಟಿ.
ನೀವು ವಿರೋಧ ಪಕ್ಷದವರು ಹೋರಾಟನೇ ಮಾಡ್ತಿಲ್ಲ.
ಕಳ್ಳ ಸುಳ್ಳು ಲೆಕ್ಕ, ಸುಳ್ಳು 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 ಲೆಕ್ಕ ಕಳ್ಳ ಬಿಲ್ಲು, ಸುಳ್ಳು ಲೆಕ್ಕ ಕಳ್ಳ ಬಿಲ್ಲು, ಎಲ್ಲದರಲ್ಲೂ ಸುಳ್ಳು ಲೆಕ್ಕ ಕಳ್ಳ ಬಿಲ್ಲು, 100% ಲೂಟಿ.
Okay sir.
ನಿಮ್ಮ ವಿರುದ್ಧ ತನಿಖೆ ಅದೇನು ಒಂದು ಬೆದರಿಕೆ ತಂತ್ರನ? ಬಿಜೆಪಿ ಹಗರಣಗಳು ಅನ್ನೋದು ಬೆದರಿಕೆ ತಂತ್ರನ ಅದು?
ಅದೆಲ್ಲ ಈಗ ಅವ್ರ ಮೇಲೆ ಆರೋಪ ಬರ್ತಾ ಇದೆಯಲ್ಲ, ಅದನ್ನ ಮರೆ ಮಾಚೋದಕ್ಕೆ ಇನ್ನೊಬ್ರ ಕಡೆ ಪೆಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಅವ್ರ ಕೈಲೇ ಇದೆ, ತನಿಖೆ ಮಾಡ್ಲಿ. ಯಾರು ತಪ್ಪು ಮಾಡಿದ್ರು ತಪ್ಪೇ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ಅವ್ರ ತರ ಬಡತನದಲ್ಲಿ ಮುಚ್ಚಾಕೊಳ್ಳೋ ಕೆಲಸ ಮಾಡಲ್ಲ, ಜಾತಿ ಗುರಾಣಿ ಬಳಸೋದಿಲ್ಲ. ತಪ್ಪು ಯಾರು ಮಾಡಿದ್ರು ತಪ್ಪೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.